ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ರೇಷನ್ ಕಾರ್ಡ್ ತಿದ್ದುಪಡಿಗೆ ಸಂಬಂಧಪಟ್ಟ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ, ರೇಷನ್ ಕಾರ್ಡ್ ಬಗ್ಗೆ ಪ್ರತಿದಿನವೂ ಕೂಡ ಒಂದೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಏನೇ ಅಪ್ಡೇಟ್ ಬಂದರೂ ಕೂಡ ನನ್ನ ಚಾನಲ್ನಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿನ್ನೆನೂ ಕೂಡ ತಿಳಿಸ್ಕೊಟ್ಟಿದ್ದೆ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಕ್ಕೆ ಅವಕಾಶ ಇದೆ. ಡಿಸೆಂಬರಿಂದನೂ ಕೂಡ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಡಿಸೆಂಬರ್ ಮಂತ್ ಪೂರ ಇತ್ತು. ಜೊತೆಗೆ ಈ ಜನವರಿ ತಿಂಗಳು ಮೂವತ್ತೊಂದನೇ ತಾರೀಕುವರೆಗೂ ಕೂಡ ಕಾಲಾವಕಾಶನ ಕೊಟ್ಟಿದ್ದರು. ಆದರೆ ನೀವು ಇಲ್ಲಿ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಿಗೆ ಹೋದರೆ ಅಲ್ಲಿ ತಿದ್ದುಪಡಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ನಾವು ಎಲ್ಲಿ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಜನಗಳಿಗೆ ಇದೊಂದು ಗೊಂದಲ ಉಂಟಾಗ್ಬಿಟ್ಟಿತ್ತು. ಸೊ ಫೈನಲಿ ಬೆಂಗಳೂರಿನಲ್ಲಿ ರಾಜಾಜಿನಗರದಲ್ಲಿ ಗ್ರಾಮವನ್ನಲ್ಲಿ ಅವಕಾಶನ ಮಾಡಿಕೊಟ್ಟಿದ್ರು ತಿದ್ದುಪಡಿಗೆ. ಸೊ ಅಲ್ಲಿ ಆಲ್ರೆಡಿ ಟೋಕನ್ನು ಇಪ್ಪತ್ತೆಂಟನೇ ತಾರೀಕುವರೆಗೂ ಕೂಡ ಟೋಕನ್ ಕೊಟ್ಟಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂತಂದರೆ ಬೆಳಗಿನ ಜಾವ ಮೂರು ಗಂಟೆಗೆ ಹೋಗಿ ಜನ ಕ್ಯೂ ನಿಲ್ತಾ ಇದ್ದಾರಂತೆ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸೋದಕ್ಕೆ. ಬೇರೆ ಎಲ್ಲ ಕರ್ನಾಟಕವನ್ನು, ಬೆಂಗಳೂರು ಒಂದು ಗ್ರಾಮವನ್ಗಳಿಗೆ ಹೋದರೆ ತಿದ್ದುಪಡಿಗೆ ಬಿಟ್ಟಿಲ್ಲ, ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ ಜನಗಳಿಗೆ ಒಂದು ಗೊಂದಲ ಉಂಟಾಗ್ಬಿಟ್ಟಿದೆ. ಇವ್ರು ನೋಡಿದರೆ ಬಿಟ್ಟಿದ್ದಾರೆ ಅಂತಾರೆ, ನಾವು ಎಲ್ಲಿ ಹೋಗಿ ಮಾಡಿಸ್ಕೋಬೇಕು, ಅಲ್ಲಿ ನೋಡಿದ್ರೆ ಅವರು ಬಿಟ್ಟಿಲ್ಲ ಅಂತಾರೆ ಅನ್ನೋದೇ ಒಂದು ತೊಂದರೆ ಆಗಿಬಿಟ್ಟಿತ್ತು. ಸೊ ಫೈನಲಿ ಸರ್ಕಾರದಿಂದ ರಾಜಾಜಿನಗರದಲ್ಲಿರುವಂಥ ಗ್ರಾಮವನ್ನಲ್ಲಿ ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಇವಾಗ ಅಲ್ಲೂ ಕೂಡ ತುಂಬ ಜನ ಟ ಬೆಳಗ್ಗಿನ ಜಾವನೇ ಹೋಗಿ ಕ್ಯೂ ನಿಂತ್ಕೋತಾ ಇರೋದು. ಜೊತೆಗೆ ಇಪ್ಪತ್ತೆಂಟನೇ ತಾರೀಕುವರೆಗೂ ಕೂಡ ಟೋಕನ್ ಕೊಟ್ಟಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಏನು ಮಾಡಬೇಕು ಇವಾಗ? ಬೆಂಗಳೂರಿಗೆ ಹೋಗಿ ಮಾಡಿಸ್ಕೋಬೇಕು ಅಂತಂದರೆ ಎಲ್ಲೆಲ್ಲಿಂದನೋ ಇರ್ತಾರೆ, ಅವ್ರ ಕೆಲಸಗಳನ್ನ ಊರು ಬಿಟ್ಟು ಬಂದು ಇಲ್ಲಿ ಕಾಯೋದಕ್ಕಾಗಲ್ಲ. ಈಗ ಎಷ್ಟು ಕೋಟ್ಯಾಂತರ ಜನ ಇದ್ದಾರೆ ತಿದ್ದುಪಡಿ ಮಾಡಿಸೋರು. ಸೊ ಇದನ್ನೆಲ್ಲ ಸರ್ಕಾರ ಪರಿಗಣನೆಗೆ ತಗೊಂಡು ಇವಾಗ ಏನು ಮಾಡಿದೆ ಅಂತಂದರೆ ಪ್ರತಿಯೊಂದು ಕಡೆಯೂ ಕೂಡ ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮವನ್ನು ಏನಿದೆ ಎಲ್ಲ ಕಡೆಯೂ ಕೂಡ ನಾವು ಅವಕಾಶನ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದನೇ ತಿಳಿಸಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಜೊತೆಗೆ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಆಗಿರೋದ್ರಿಂದ ಮೂವತ್ತೊಂದನೇ ತಾರೀಕುವರೆಗೂ ಮಾತ್ರನೇ ಕಾಲಾವಕಾಶ ಇರೋದು. ಅಂದರೆ ಜನವರಿ ಮೂವತ್ತೊಂದರವರೆಗೂ ಮಾತ್ರನೇ ಕಾಲಾವಕಾಶ ಇದ್ದಿದ್ದು. ಇವಾಗ ತಿದ್ದುಪಡಿ ಮಾಡಿಸೋದಕ್ಕೆ ಕೇವಲ ಇನ್ನೊಂದು ಆರು ದಿನ ಅಷ್ಟೇ, ಅಷ್ಟರಲ್ಲಿ ಟೈಮೇ ಮುಗಿದೋಗ್ಬಿಡುತ್ತೆ. ಸೊ ಇವಾಗ ಅದಕ್ಕೆ ಜನಗಳು ಇನ್ನೂ ಕೂಡ ತುಂಬ ಜನ ಇರೋದ್ರಿಂದ ಸರ್ಕಾರ ಏನು ಮಾಡಿದೆ ಅಂತಂದರೆ, ಈಗೇನು ಜನವರಿ ಮೂವತ್ತೊಂದರವರೆಗೂ ಕಾಲಾವಕಾಶನ ಕೊಟ್ಟಿದ್ರಲ್ಲ ಅದನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂತಂದರೆ ಇಷ್ಟು ದಿನ ಅಂತಲೇ ಎಕ್ಸ್ಟೆಂಡ್ ಮಾಡಿಲ್ಲ, ಅವರು ಹೇಳೋವರೆಗೂ ಕೊನೆಯ ದಿನಾಂಕ ಅಂತೇಳ್ಬಿಟ್ಟು ನಾವು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡೋವರೆಗೂ ಕೂಡ ಇದು ಓಪನ್ನೇ ಇರುತ್ತೆ. ನೀವು ಯಾವಾಗ ಬೇಕಿದ್ದರೂ ಕೂಡ ಹೋಗಿ ತಿದ್ದುಪಡಿನ ಮಾಡಿಸ್ಕೋಬೇಕು, ಮಾಡಿಸ್ಕೋಬೋದು ಅಂತೇಳ್ಬಿಟ್ಟು ಇದು ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆ. ಅಂದರೆ ಈ ತಿಂಗಳು ಮೂವತ್ತೊಂದನೇ ತಾರೀಕುವರೆಗೂ ಅಲ್ಲ, ಆಲ್ಮೋಸ್ಟ್ ಮುಂದಿನ ತಿಂಗಳು ಹೇಳ್ಬೋದು ಅಲ್ಲ ಕೊನೆ ದಿನಾಂಕ ಅಂತ, ಅಥವಾ ಮುಂದೆ ಅದ್ರ ಮುಂದಿನ ತಿಂಗಳು ಮಾರ್ಚಿಗೆ ಹೇಳ್ಬೋದು, ಏಪ್ರಿಲಿಗೆ ಹೇಳ್ಬೋದು. ಬಟ್ ಅವರು ಸರ್ಕಾರದಿಂದ ಅಫಿಷಿಯಲಾಗಿ ಅನೌನ್ಸ್ ಆಗೋವರೆಗೂ ಕೂಡ ಕೊನೆ ದಿನಾಂಕ ಫಿಕ್ಸ್ ಆಗಿಲ್ಲ. ನೀವು ಯಾವಾಗ ಬೇಕಿದ್ರೂ ಕೂಡ ಹೋಗಿ ಮಾಡಿಸ್ಕೋಬೋದು. ಇವಾಗ ಎಲ್ಲಿ ಬೇಕಿದ್ರೂ ಕೂಡ ಮಾಡಿಸ್ಕೋಬೋದು. ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಲ್ಲಿ ಎಲ್ಲಿ ಬೇಕಾದರೂ ಕೂಡ ಹೋಗಿ ಮಾಡಿಸ್ಕೋಬೋದು. ನಿಮ್ಮ ಊರುಗಳಲ್ಲಾದರೂ ಹೋಗಿ ಮಾಡಿಸ್ಕೋಬೋದು, ಅಥವಾ ಸಿಟಿಗಳಲ್ಲಾದರೂ ಕೂಡ ಹೋಗಿ ಮಾಡಿಸ್ಕೋಬೋದು. ನಿಮಗೆ ಎಲ್ಲಿ ಕಂಫರ್ಟಬಲ್ ಇರುತ್ತೆ ಅಲ್ಲಿ ಹೋಗಿ ನೀವು ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡಿಸ್ಕೋಬೋದಾಗಿರುತ್ತೆ. ಇದಿಷ್ಟು ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಮಾಹಿತಿ. ಇದು ಲೇಟೆಸ್ಟಾಗಿ ಇವಾಗ ತಾನೇ ಬಂದಿರುವಂಥ ಅಪ್ಡೇಟ್ ಆಗಿದೆ. ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಎರಡು ಗುಡ್ ನ್ಯೂಸ್ ಅಂತ ಹೇಳಿದೆ. ಅದರಲ್ಲಿ ಒಂದು ತಿದ್ದುಪಡಿ ಅವಕಾಶನ ಮುಂದೂಡಿದ್ದಾರೆ, ಜೊತೆಗೆ ತಿದ್ದುಪಡಿಗೆ ಇವಾಗ ಎಲ್ಲ ಕಡೆ ಎಲ್ಲ ಕೇಂದ್ರಗಳಲ್ಲೂ ಕೂಡ ಅವಕಾಶನ ಮಾಡಿಕೊಟ್ಟಿದ್ದಾರೆ. I hope ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.